ಇದು ನೀವು ಬಜಾಜ್ ಫೈನಾನ್ಸ್ನವ್ರಲ್ವಾ ನಾವು ಕುಮ್ಟಾದಿಂದ ಕುಮ್ಟಾದಿಂದ ನೀನು ನಿನ್ನ ಹೆಸರೇನಪ್ಪ ನೀನು ನಿನ್ನೆ ಮೊನ್ನೆ ಒಂದು ಗಾಡಿ ಸೀಸ್ ಮಾಡಿದಲ್ಲ ಯಾವುದೋ ಗೌಡ ಅಂತ ಏನಕ್ಕೆ ಸೀಸ್ ಮಾಡಿದಪ್ಪ ನೀನದು ಹ್ಞೂ ಹಾಂ ಹಾಂ ರೇ ನೀನು ಅಮೌಂಟ್ ಕಟ್ತೀನಿ ಅಂತ ಹೋಗೋದಾಗ ಯಾಕೆ ಗಾಡಿ ಶೀಚ್ ಮಾಡ್ತೀರಿ ನೀವು ರೌಡಿ ಸಮ್ಮಿ ಗಾಡಿ ಎತ್ಕೊಂಡು ಹೋಗ್ತೀರಲ್ಲ ನೀವೆಲ್ಲ ಬಜಾಜ್ ಫೈನಾನ್ಸ್ನವರು ರೇ ಅಣ್ಣ ಅವನು ಕಟ್ಟಿರೋದು ಬರೀ ಮೂರವರ ವರ್ಷ ಲೋನ್ ಕಟ್ಟಿದ್ದಾನೆ ಇವನು ಬಜಾಜ್ ಫೈನಾನ್ಸ್ ಲೋನ್ ತಗೋದು ಅಮೌಂಟ್ ಕಟ್ಟು ಏಳುವ ಸಾವಿರ ಪೆಂಡಿಂಗ್ಗೆ ನೀವು ಗಾಡಿ ಸೀಜ್ ಮಾಡ್ತೀರಲ್ಲ ನೋಡು ಏ ಅಣ್ಣ ನೀವು ಕೇಳೋಣ ನಾನು ನನಗೂ ಗೊತ್ತು ಗಾಡಿ ತಂದಿಡ್ಬೇಕು ನೀನು ಗಾಡಿ ಇವತ್ತು ಸಂಜೆ ಒಳಗಿಲ್ ಉಂಟಾದ ತಂದಿಟ್ಟಿಲ್ಲ ಅಂದ್ರೆ ಬಜಾಜ್ ಮತ್ತು ಫೈನಾನ್ಸ್ ಬೇರೆ ಥರ ಆಗೋಗತ್ತೆ ತುಂಬ ಅಲ್ಲ ನೀವು ಕಟ್ತೀವಿ ಏಳು ಸಾವಿರ ಕಟ್ಟೋದಕ್ಕೆ ಗಾಡಿ ಎತ್ಕೊಂಡು ಹೋಗ್ತೀರಿ ಅಂತಂದ್ರೆ ಬಜಾಜ್ ಫೈನಾನ್ಸ್ ಏನು ಬಿಟ್ಟಿಟ್ಟಿದಾರಾ ನಿಮಗೆಲ್ಲ ಲೂಟಿ ಮಾಡೋದಕ್ಕೆ ನೀವು ಗಾಡಿ ನೀವು ಬರ್ರಿ ಇಲ್ಲಿ ಇಲ್ಲಿ ಬನ್ನಿ ಕುಮಿತ ಬನ್ನಿ ಮಾತಾಡೋಣ ಕುಮಟಾಗ ಬನ್ನಿ ಬ್ರದರ್ ಕುಮಿತಾಗ ಬನ್ನಿ ನೀವು ಬಜಾಜ್ ಫೈನಾನ್ಸ್ ನಾಳೆ ಫೈನಾನ್ಸ್ ನೀವು ಕುಮಿತ ಬನ್ನಿ ಕುಮಿತಾಗ ಯಾವಾಗ ಬರ್ತೀರಿ ಬನ್ನಿ ನೀವು ಮಾತಲ್ಲ ನೀವು ಗಾಡಿಲಿ ಲೋನ್ ಕಟ್ತೀನಿ ಅಂದ್ಬಿಟ್ಟು ಎತ್ಕೊಂಡು ಹೋಗ್ತೀರಲ್ರಿ ನೀವೆಲ್ಲ ಹಾಂ ಮ್ಯಾನೇಜರ್ ಅಲ್ಲ ಮ್ಯಾನೇಜರ್ ಅಲ್ಲ ನಿಮಗೆಲ್ಲ ನೋಡಿ ಲೋನ್ ಏನು ರೋಡಲ್ಲಿ ಏನು ಫೈನಾನ್ಸ್ ಬಿಟ್ಕೊಂಡು ನೀವೆಲ್ಲ ಎತ್ಕೊಂಡು ಹೋಗ್ತೀರಿ ಗಾಡಿನ ಹಾಂ ಗಾಡಿ ತಂದು ಮುಟ್ಸ್ಬೇಕು ನೀವು ಸಂಜೆ ಒಳಗೆ ಸರ್ ನಮಸ್ತೆ ಸರ್ ನಾಲ್ಕು ವರ್ಷ ನಾನು ಒಬ್ಬ ಫೈನಾನ್ಸ್ ಅಲ್ಲೇ ಇರೋದು ನಾಲ್ಕು ವರ್ಷದ ಲೋನಲ್ಲಿ ಒಂದು ತಿಂಗಳು ಏಳುವರೆ ಸಾವಿರ ಕಟ್ಟೋದಿದೆ ಅದಕ್ಕೆ ಗಾಡಿ ಸೀಜ್ ಮಾಡ್ತೀರಲ್ರಿ ನೀವೆಲ್ಲ ನಿಮ್ದು ಬಜಾಜ್ ಫೈನಾನ್ಸು ಮತ್ತೆ ಫೈನಾನ್ಸು ನಮ್ಗೆ ಇಲ್ಲಿ ಬಂದು ಕೂತಿದ್ದೀನಿ ಇಲ್ಲಿ ಫೈನಾನ್ಸ್ ನಿಮ್ಮ ಬಜಾಜ್ ಕುಂಟಾದಲ್ಲಿ ನೀವು ಯಾವಾಗ ಬರ್ತೀರಿ ಹೇಳಿ ನೀವು ಕುಂಟಾಗ್ ಯಾವಾಗ ಬರ್ತೀರಿ ಹೇಳಿ ನಾವು ತೋರಿಸ್ತೀವಿ ಫೈನಾನ್ಸ್ ಬಿಟ್ಟಾಕ್ರಿ ನಾನ್ ಸರವೇ ಕರವೇ ಪ್ರೆಸಿಡೆಂಟ್ ಭಾಸ್ಕರ್ ಪಡ್ಕಾರ್ ಉತ್ತರ ಕನ್ನಡ ಏನ್ ಲೂಟಿ ಮಾಡ್ತಾ ಇದೀರಿ ಇಲ್ಲೆಲ್ಲ ಬಜಾಜ್ ಫೈನಾನ್ಸ್ ನವ್ರ ನೀವು ಏ ನಿಮ್ ಇಲ್ಲಿ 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 ಬಜಾಜ್ ಫೈನಾನ್ಸ್ ಕುಳಬಾರ್ದು ಇನ್ನೆ ಕುಂಟಾದಲ್ಲಿ ಹಂಗ್ ಮಾಡಿಬಿಟ್ಟಿರ್ತೀನಿ ನೋಡಿ ನೀವೆಲ್ಲ ರೌಡಿ ಸಮ್ ಮಾಡಿಬಿಟ್ಟು ಗಾಡಿ ಎತ್ಕೊಂಡು ಹೋಗ್ತೀರಲ್ರಿ ಬಜಾಜ್ ಫೈನಾನ್ಸ್ ಲೂಟಿ ಮಾಡ್ತೀರಿ ಪೇಪರ್ ಹಾಕ್ಬಿಡ್ತೀನಿ ನೋಡಿ ಉತ್ತರ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ನಿಮ್ಮ ಒಂದು ಒಂದು ಲೋನ್ ಕೊಡಬಾರ್ದು ಇನ್ನು ಹಂಗ್ ಮಾಡಿರ್ತೀನಿ ನೋಡಿ ಕಾನೂನು ಮಾಡ್ತಾ ಅಂತ ನೀವು ಒಬ್ಬ ಲೋನ್ ದುಡ್ತೀನಿ ಅಂತ ಹೇಳಿ ಹೋದಾಗ ನೀವು ಸೀಜ್ ಮಾಡ್ಕೊಂಡು ನೀವೆಲ್ಲ ಲೂಟಿ ರೌಡಿ ಆ ನೀವಿಲ್ಲಿ ಬರ್ರಿ ಕುಂಟಾಕ್ ಬರ್ರಿ ನೋಡೋಣ ಗಾಡಿ ಸೀಜ್ ಮಾಡ್ಕೊಂಡು ತಗೋಬರ್ರಿ ಕುಂಟಕ್ಕೆ ಬರ್ರಿ ನೀವು ಮತ್ತೆ ಕಾಂಡ್ರ ತರ ಎತ್ಕೊಂಡು ಹೋಗ್ತೀರಿ ತಂದ್ಕೊಡಕ್ ಆಗಲ್ಲ ಗಾಡಿನ ನಿಮ್ಗೆ ಈಗ ನಿಮ್ಗೆ ಎಲ್ಲಿ ಕರ್ಸ್ಕೊಳ್ಬೇಕು ನಾನ್ ಕರ್ಸ್ಕೊಂತೀನಿ ನನ್ಗೆ ಗೊತ್ತು ಆಯ್ತಾ ಗೊತ್ತಾಯ್ತಲ್ಲ ನಿಮ್ದೆಲ್ಲ ಏನಾಗಿದೆ ರೌಡಿ ಮಾಡಿ ನೀವು ಫೈನಾನ್ಸ್ ವಸೂಲಿ ಮಾಡ್ತಾ ಇದ್ದೀರಾ ಎಲ್ಲಿಗೆ ಹಾಕ್ಬೇಕು ಹಾಕ್ತಾನೆ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ನೋಡ್ತಾ ಇರೀ ಬಜಾಜ್ ಫೈನಾನ್ಸ್ ಯಾವ ತಗೊಂತಾರೆ ನೋಡ್ತೇನೆ ಕೇಳದ ಅಲ್ಲ ನೀವು ಕಟ್ತೀರಿ ಅಂದಾಗ ನೀವು ಎತ್ಕೊಂಡು ಹೋಗ್ತೀರಲ್ರಿ ಪರ್ಸನಲ್ ಅಲ್ಲ ರೇ ನೀವು ನೀವು ಇಲ್ಲಿ ಬರ್ರಿ ಕುಮಟ ಬರ್ರಿ ಮಾತಾಡೋಣ ಕುಮಟ ಬರ್ರಿ ಎತ್ಕೊಂಡು ಹೋಗಲ್ಲಿ ಕಾಳ್ರ ತರ ಇಟ್ಕೊಳ್ತೀರಿ ಅಲ್ಲಿ ಗಾಡಿನ ಕಾಲ್ಡ್ರ ತರ ಕುಂಟ ಅಲ್ಲ ಸಿದ್ದಾಪುರದಲ್ಲಿ ಇಟ್ಕೊಳ್ತೀರಿ ಸಾಗರದಲ್ಲಿ ಇಲ್ಲಿ ಬರ್ಲಿ ಅಮ್ಮ ಇಲ್ಲಿ ಬರ್ಲಿ ಅಮ್ಮ ಇಲ್ಲಿ ಇಲ್ಲಿ ಕರ್ಸರಿ ಅವನ ನಾನು ತೊಂದರೆ ತೋರಿಸ್ತೀನಿ ಅವ ಇಲ್ಲಿ ಲೋಕಲ್ ಯಾರು ಕುಡಬಾರ್ದು ಹಂಗ ಮಾಡ್ತೇನೆ ಇಡಕ್ ಯಾರ ಕೂಡ ಕೊಡಬಾರ್ದು ಇಲ್ಲೆಲ್ಲ